ನಮಸ್ಕಾರ ವಿದ್ಯಾರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. Second P U C exam ಟೂನ ಒಂದು ರಿಸಲ್ಟ್ಸ್ ಯಾವಾಗ ಬರ್ಬೋದು ಅಂತ ಎಕ್ಸೆಪ್ಟೇಷನ್ ಮಾಡ್ತಿರುವಂಥ ವಿದ್ಯಾರ್ಥಿಗಳಿಗೆ, ಯಾಕಂತಂದರೆ ಮುಂದೆ ಅವರು ತಮ್ಮ ಒಂದು ಹೈಯರ್ ಎಜುಕೇಷನ್ ಮಾಡ್ಕೋಬೇಕಂದ್ರೆ, ಡಿಗ್ರಿ ಮಾಡ್ಕೋಬೇಕು, ಡಿಪ್ಲೊಮಾ ಮಾಡ್ಕೋಬೇಕಂದ್ರೂ ಕೂಡ ಅವರುಗಳಿಗೆ ಆ, ಬೇಗ ರಿಸಲ್ಟ್ಸ್ ಅನೌನ್ಸ್ಮೆಂಟ್ ಆಗುವಂಥದ್ದು ಅನಿವಾರ್ಯವಾಗಿರುತ್ತೆ. ಸೊ ಅದಕ್ಕೆ ಸಂಬಂಧಿಸಿದಂತೆ ಆಫೀಷಿಯಲಿಂದ ಯಾವುದೇ ಥರಂಥ ಅಪ್ಡೇಟ್ ಕೂಡ ಮಾಡಲಾಗಿಲ್ಲ. ಆದರೆ ಸೊ ಪ್ರತಿ ವರ್ಷ ಡಿಪ್ಲೊಮಾ ಕೋರ್ಸ್ಗಳು ಇರ್ಬೋದು, ಆಲ್ಮೋಸ್ಟ್ ಡಿಪ್ಲೊಮಾ ಕೋರ್ಸ್ಗಳು ಮತ್ತು ಡಿಗ್ರಿ ಕೋರ್ಸ್ಗಳು ಜೂನ್ ಮಂತ್ ಒಳಗಡೆ ಅಡ್ಮಿಷನ್ ಸ್ಟಾರ್ಟ್ ಮಾಡ್ತವೆ. ಒಂದಷ್ಟು ಯೂನಿವರ್ಸಿಟಿಗಳು ಏನು ಮಾಡ್ತವೆ ಅಂತಂದರೆ, ಇದೇ ಮಂತಲ್ಲಿ ಕೂಡ ಒಂದು ಅಪ್ಲಿಕೇಶನನ್ನು ರಿಲೀಸ್ ಮಾಡಿದ್ದಾರೆ. ಆದರೆ ಅವರು ಎಕ್ಸ್ಟೆನ್ಷನ್ ಮಾಡ್ತಾ ಹೋಗ್ತಾರೆ. ಅಂದರೆ ಈಗ ಅವ್ರಿಗೂ ಕೂಡ ಗೊತ್ತಿದೆ ಎಕ್ಸಾಮಿನೇಷನ್ ಟೂ ಕೂಡ ಒಂದು ರಿಲೀಸ್ ಆಗಿದೆ ಅಂತೇಳಿ. ಸೊ ಅವರು ಏನು ಎಕ್ಸ್ಟೆನ್ಷನ್ ಅಥವಾ ಪೆನಾಲ್ಟಿ ಜೊತೆಗೆ ಅಡ್ಮಿಷನನ್ನು ತಗೊಳ್ಳುವಂಥ ಕೆಲಸವನ್ನು ಕೂಡ ಅವ್ರು ಮಾಡ್ತಾರೆ. ಇನ್ ಕೇಸ್ ಆಫ್ ಈ ಆ, ಜೂನ್ ನಂತರ ಆಲ್ಮೋಸ್ಟ್ ಯೂನಿವರ್ಸಿಟಿಗಳು ಜೂನ್ ನಂತರನೇ ಏನು ಮಾಡ್ತಾರೆ, ಜೂನ್ ಮಂತ್ ಒಳಗಡೆ ಅಥವಾ ಜೂನ್ ನಂತರನೇ ಅಡ್ಮಿಷನ್ಸನ್ನು ಆರಂಭ ಮಾಡ್ತಾರೆ. ಅದಕ್ಕಿಂತ ಮೊದಲು ಈ ಒಂದು ಏನು ಮಾಡ್ತಾರೆ ಅಂತಂದರೆ ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡ್ತಾರೆ ಒಂದು ತಿಂಗಳು ಒಳಗಡೆನೆ. ಸೊ ಈಗಾಗಲೇ ರಿವ್ಯಾಲ್ಯೂಷನ್ ದಿನಾಂಕ ಕೂಡ ಫಿಕ್ಸ್ ಆಗಿದೆ. ಆಲ್ಮೋಸ್ಟ್ ಕೂಡ ರಿವ್ಯಾಲ್ಯೂಷನ್ ಕೂಡ ನಡೀತಾ ಇದೆ. ಯಾಕಂದರೆ ಎಕ್ಸಾಮ್ ಆದಂಗೆ ಆದಂಗೆ ರಿವ್ಯಾಲ್ಯೂಷನ್ ಕೂಡ ಕಂಟಿನ್ಯೂಸ್ ಆಗಿ ಮಾಡ್ತಾನೆ ಇದ್ದಾರೆ ಬೋರ್ಡ್ನವರು. ಸೊ ಅತಿ ಬೇಗನೆ ಅಂದರೆ ಈ ಒಂದು ನೆಕ್ಸ್ಟ್ ಮಂತ್ ಫಸ್ಟ್ ವೀಕಲ್ಲಿ ಕೂಡ ಈ ರಿಸಲ್ಟ್ಸ್ ಅನೌನ್ಸ್ಮೆಂಟ್ ಆಗುವಂಥದ್ದು ಮ್ಯಾಕ್ಸಿಮಮ್ ಇದೆ. ಯಾಕಂತಂದರೆ ಮುಂದೆ ವಿದ್ಯಾರ್ಥಿಗಳ ಅನುಕೂಲವಾಗಲೆಂದು. ಇನ್ ಕೇಸ್ ಆಫ್ ಆಗಲಿಲ್ಲ ಅಂದರೂ ಕೂಡ ಆಗಲಿಲ್ಲ ಅಂದರೂ ಕೂಡ ಏನು ಮಾಡ್ತಾರೆ ಅಂದರೆ ರಿಸಲ್ಟ್ ಅನೌನ್ಸ್ಮೆಂಟ್ ಮಾಡ್ತಾರೆ. ಆದರೆ ನಿಮಗೆ ಡಿ ಜಿ ಲಾಕರ್ ಮುಖಾಂತರ ಏನಂದರೆ ಇದನ್ನು ಮಾರ್ಕ್ಸ್ ಕಾರ್ಡ್ಗಳನ್ನು ಡೌನ್ಲೋಡ್ ಮಾಡಿಕೊಂಡು ಅದರ ಮುಖಾಂತರ ನೀವು ಅಡ್ಮಿಷನ್ ತೊಗೊಳ್ಳಿಕ್ಕೂ ಕೂಡ ಸಹಾಯವನ್ನು ಕೂಡ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಸೊ ಹೀಗಾಗಿ ಜೂನ್ ಮಂತ್ ಒಳಗಡೆ ನಿಮ್ಮ ರಿಸಲ್ಟ್ಸ್ ಆಲ್ಮೋಸ್ಟ್ ಅನೌನ್ಸ್ಮೆಂಟ್ ಆಗುವಂಥ ಚಾನ್ಸಸ್ ಇದೆ. ಇವನ್ ಟ್ವೆಂಟಿ ಡೇಸ್ ಒಳಗಡೆ, ವಿತಿನ್ ಟ್ವೆಂಟಿ ಡೇಸ್ ಒಳಗೆ ಇದನ್ನು ನಿಮ್ಮ ಒಂದು ರಿ ವ್ಯಾಲ್ಯೂಯೇಷನನ್ನು ಕಂಪ್ಲೀಟ್ ಮಾಡ್ತಾರೆ. ಕಂಪ್ಲೀಟ್ ಮಾಡಿ ಬೇಗನೆ ರಿಸಲ್ಟನ್ನು ಕೂಡ ಅನೌನ್ಸ್ಮೆಂಟ್ ಮಾಡ್ಬೋದು.